ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಇದು ಬ್ಯಾಟರ್ಗಳ ಸ್ವರ್ಗ, ಇದು ಬೌಲರ್ಗಳ ಪಾಲಿಗೆ ಅಕ್ಷರಶಃ ನರಕ. ಎಲ್ಲ ಬಿಟ್ಟು ಬೌಲರ್ ಆಗಬೇಕು ಅನ್ನೋ ಹಾಗೆ ಬ್ಯಾಟರ್ಗಳು ದಂಡು ಕಟ್ಕೊಂಡು ದಾಳಿ ನಡೆಸ್ತಾರೆ. ಮೊದಲ ಎಸೆತದಿಂದಲೇ ರನ್ ದಂಡಯಾತ್ರೆ ಶುರುವಾಗುತ್ತೆ. ಬ್ಯಾಟರ್ಗಳಿಗಿರುವ ಸೀದಾ ಸಾದ ಅವಕಾಶ ಇಲ್ಲಿ ಬೌಲರ್ಗಳಿಗಿರಲ್ಲ. ಬೌಲರ್ಗಳಂದ್ರೆ ಅಕ್ಷರಶಃ ನಾಯಿ ಪಾಡು, ಹೊಡೆದಾಕ್ಬಿಡ್ತಾರೆ, ಚಚ್ಚಾಕ್ಬಿಡ್ತಾರೆ. ಒಂದು ಬೌಂಡರಿ ಹೊಡೆಯೋದಕ್ಕೆ ಸಿಗೋ ಚಪ್ಪಾಳೆ ಬೌಲರ್ನ 4 ಡಾಟ್ ಬಾಲ್ಗೂ ನಾಲ್ಕಾಣೆ ಕಿಮ್ಮತ್ತು ಸಿಗಲ್ಲ. ಬಾಲ್ ಹೆಂಗೆ ಸ್ವಿಂಗ್ ಆಯ್ತು, ಹೆಂಗೆ ಒಳನುಗ್ತು, in swing, out swing, yorker, slower ಎಲ್ಲಾನು ಬ್ಯಾಟರ್ಗಳು ನುಂಗಾಕ್ಬಿಡ್ತಾರೆ. ಜನ ಬರೀ ಹೊಡಿ ಮಗ ಹೊಡಿ ಅಂತ ಬ್ಯಾಟರ್ಗಳನ್ನಷ್ಟೇ ಹೆಚ್ಚು ಪ್ರೀತಿಸ್ತಾರೆ. ಹೆಂಗ್ ಹೊಡೆದ ಗೊತ್ತಾ ಗುರು ಅಂತಾರೆ. ಇವೆಲ್ಲವನ್ನ ಮೀರಿ ವಿಕೆಟ್ಗಳನ್ನ ಪಡೆದು ಬೌಲರ್ಗಳು ಮಿಂಚಬೇಕಷ್ಟೇ. ಬೌಲರ್ಗಳ ಪಾಲಿನ ಯಮ ತಂಡ SRH. ಇದೇ ತಂಡ ಬೌಲರ್ಗಳನ್ನ ಸರ್ವನಾಶ ಮಾಡ್ತಿದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡ IPL ಇತಿಹಾಸದಲ್ಲೇ ಟಾಪ್ 3 ಹೈಯೆಸ್ಟ್ ಸ್ಕೋರ್ ದಾಖಲಿಸಿದೆ ಅಂದ್ರೆ ಅಲ್ಲೇ ಅರ್ಥವಾಗುತ್ತೆ. ಮೊದಲ 5 ವಿಕೆಟ್ಗಳಲ್ಲಿ ಒಂದನ್ನ ಕಬಳಿಸಿದ್ರೂ ಇನ್ನೊಬ್ಬ ಬಂದು ಚಚ್ಚುತ್ತಾನೆ. Travis Head, Abhishek Sharma, Ishan Kishan, Klaasen, Nitish Reddy ಇವರೆಲ್ಲರೂ ಪ್ರತಿ ಬಾಲ್ ಚಚ್ಚೋಕೆ ನೋಡ್ತಾರೆ. ಇವರ ರನ್ ದಾಹ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂದ್ರೆ ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ಲಖನೌ ತಂಡ ತನ್ನ ಬ್ಯಾಟಿಂಗ್ ಕ್ರಮಾಂಕವನ್ನೇ ಬದಲಿಸ್ಬಿಡ್ತು. ಮಧ್ಯಮ ಕೆಳ ಕ್ರಮಾಂಕದಲ್ಲಿ ಆಡ್ತಾ ಇದ್ದ Mitchell Marsh, Nicholas Pooran, Markram ಬೇಗನೆ ಬಂದು ಆಡ್ತಿದ್ದಾರೆ. ಇದೆಲ್ಲವೂ SRH ತಂಡ ಮಾಡಿರುವ ಬ್ಯಾಟಿಂಗ್ನ ಎಫೆಕ್ಟ್. ಉಳಿದ ತಂಡಗಳು ಬಿಗ್ ಹಿಟ್ಟರ್ಗಳಿಗೆ ಬಡ್ತಿ ಕೊಟ್ಟು ಮೇಲಿನ ಕ್ರಮಾಂಕದಲ್ಲಿ ಆಡಿಸುವಂತಹ ಎಲ್ಲಾ ಲಕ್ಷಣ ಕಾಣ್ತಾ ಇದೆ. ಪವರ್ ಪ್ಲೇ ಅಂತ ಬೌಲರ್ಗಳಿಗೆ ರಿಸ್ಟ್ರಿಕ್ಷನ್ ಹಾಕಿ ಬ್ಯಾಟರ್ಗಳಿಂದ ಚಚ್ಚಿಸ್ಕೊಳ್ಬೇಕು. ಅಪ್ಪಿತಪ್ಪಿ ನೋ ಬಾಲ್ ಬಿದ್ರೆ ಫ್ರೀ ಹಿಟ್ ಒದೆ ಬೀಳುತ್ತೆ. ಎಲ್ಲರೂ ಚಚ್ಚು ಮಗ ಚಚ್ಚು ಎನ್ನುವಾಗ ಬೌಲರ್ಗಳ ಪಾಡು ಅಯ್ಯೋ ಪಾಪ ಎಂಬಂತಾಗಿದೆ. ಇದೆಲ್ಲದರ ನಡುವೆ ಆಗಾಗ್ಗೆ ಕೆಲ ಬೌಲರ್ಗಳು ಮಿಂಚುತ್ತಾ ಇರುವುದೇ ಖುಷಿಯ ಸಂಗತಿ. ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pakka Sports.